ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಎಂದಿನಂತೆ ಇನ್ನೊಂದು ಕಗ್ಗವನ್ನ ತಗೊಂಡು ನಿಮ್ಮ ಮುಂದೆ ಬಂದೀನ್ರಿ. ಜೀವನದೊಳಗ ಮನುಷ್ಯನ ಆಲೋಚನೆಗಳು, ವಿಚಾರಗಳು ಯಾವಾಗಿದ್ರು ಹೆಂಗಿರ್ತಾವ ಅಂದ್ರ, ಮನುಷ್ಯ ಯಾವಾಗಿದ್ರು ಸದಾಕಾಲ ಒಂದೇನೋ ಆಲೋಚನೆ ಮಾಡ್ತಾ ಇರ್ತಾನ. ಆಮೇಲೆ ಮನುಷ್ಯನ ಆಲೋಚನೆ ಸದಾಕಾಲ ಬರೇ ರೊಕ್ಕ, ಆಮೇಲೆ ಕೀರ್ತಿ, ಹೆಸರು, ಬರೀ ಇಂಥದ್ರ ಕಡೆನೇ ಇರ್ತದ ಅಂತಂದು ಹೇಳಿ, ಆಮೇಲೆ ಕ್ಷಣ ಕ್ಷಣಕ್ಕೂ ಯಾವ್ದಾದ್ರೂ ಒಂದ್ರ ಬಗ್ಗೆ, ಆಮೇಲೆ ಏನೋ ಒಂದ್ ಸಿಗ್ಬೇಕು, ಏನೋ ಒಂದ್ ಸಿಗ್ಬೇಕು, ಇವತ್ತೇನು ಮುಂದೇನು, ಮತ್ತೆ ಹಿಂಗೆ ಸತತವಾಗಿ ಏನೋ ಒಂದು ವಿಚಾರಗಳು ಇದ್ದೇ ಇರ್ತಾವ. ಮನುಷ್ಯನ ಮನಸ್ಸು ಆಲೋಚನೆಗಳಿಂದ ಮುಕ್ತವಾಗೋದೇ ಇಲ್ಲ, ಯಾವುದು ವಿಚಾರಗಳಿಂದ ಮುಕ್ತ ಆಗಂಗೇ ಇಲ್ಲ. ಖಾಯಮ್ಮಾಗಿ ಯಾವ್ದಾದ್ರು ಒಂದು ವಿಚಾರದೊಳಗೆ ಮನುಷ್ಯ ಇರ್ತಾನ, ಮನುಷ್ಯನ ಮನಸ್ಸು ವಿಚಾರದೊಳಗೆ ಇರ್ತದ ಅನ್ನೋದನ್ನ DVG ಅವರು ಈ ಕಗ್ಗದ ಮುಖಾಂತರ ಭಾರಿ ಸುಂದರವಾಗಿ ಹೇಳ್ಯಾರ್ರಿ. ಆ ಕಗ್ಗ ನೋಡೋಣ. ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ, ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹುದಾವಗಂ ಮಂಕುತಿಮ್ಮ. ನನಗೆ ಈ ಕಗ್ಗದೊಳಗೆ ಇಷ್ಟವಾದಂತಹ ಸಾಲಂದ್ರೆ, ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು. ನೋಡ್ರಿ, ಅಂದ್ರೆ ಶಬ್ದ ಚಮತ್ಕಾರ ಎಷ್ಟು ಅದ್ಭುತವಾಗಿದೆ DVG ಅವ್ರದ ಅನ್ನೋದಕ್ಕೆ, ಆಮೇಲೆ ಕನ್ನಡ ಭಾಷೆಯ ಸೌಂದರ್ಯಕ್ಕೆ ಬಹುಶಃ ಇದೇ ಸಾಕ್ಷಿ. ಈ ಕಗ್ಗದ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋಗೋದಾದ್ರೆ, ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು. ನೋಡ್ರಿ, ಬೆದಕಾಟ ಅಂದ್ರೆ ಪರದಾಟ. ಬೆದಕಾಟ ಬದುಕೆಲ್ಲ ಅಂದ್ರೆ ಏನೋ ಒಂಥರ ತಳಮಳ, ಪರದಾಟ ಅಂದ್ರೆ ಜೀವನವೆಲ್ಲ ಬರೀ ಇದೆ ರೀ, ಯಾವುದೋ ಒಂದು ಪರದಾಟದೊಳಗೆ ಜೀವನ ಹೋಗ್ಬಿಡ್ತದೆ. ಏನೋ ಅಂದ್ರೆ ತುತ್ತಿನ ಚೀಲ ತುಂಬಿಸ್ಲಿಕ್ಕೋ ಅಥವಾ ವೈಯಕ್ತಿಕ ಜೀವನದೊಳಗೆ ಏನೋ ಸಂಬಂಧಗಳು ಅದು ಇದು ಮತ್ತೊಂದು ಕೆಲಸದ ವಿಚಾರ ಇರ್ಬೋದು. ಅಂದ್ರೆ ದಿನಾ ನಮ್ಮ ಸಂಸಾರ ನಡೆಸ್ಲಿಕ್ಕೆ ಏನೋ ಒಂದು ಕಷ್ಟಗಳು ಎದುರಾಗ್ತಾನೆ ಇರ್ತಾವ. ಆ ಕಷ್ಟಗಳನ್ನೆಲ್ಲ ದಾಟ್ಕೊಂಡು ನಾವು ಮುಂದೆ ಹೋಗ್ತಾನೆ ಇರ್ಬೇಕ್ರಿ. ಅದೇ ಜೀವನ. ಬೆದಕಾಟ ಬದುಕೆಲ್ಲ, ಇಡೀ ಜೀವನವೆಲ್ಲ ಬರೀ ಬೆದಕಾಟನೆ, ಬರೀ ಪರದಾಟ, ಏನೋ ಒಂದು ತೊಳಲಾಟ, ಏನೋ ಒಂದು ಸಂದಿಗ್ಧ ಪರಿಸ್ಥಿತಿ, ಇದ್ರೊಳಗೆ ಸಿಗಾಕೊಂಡಿರ್ತಾನ್ರಿ ಮನುಷ್ಯ. ಬೆದಕಾಟ ಬದುಕೆಲ್ಲ ಚಣ ಚಣವೂ ಹೊಸ ಹಸಿವು. ನೋಡ್ರಿ, ಕ್ಷಣ ಕ್ಷಣಕ್ಕೂ ಹೊಸ ಹಸಿವು ಅಂದ್ರೆ ಯಾವ್ದೋ ಒಂದ್ ಸಿಗ್ತದ್ರಿ. ಈಗ ಮೊದ್ಲೇನೋ ಮನಿ ಕಟ್ಬೇಕಂತ ಅನ್ಕೊಂಡಿರ್ತಾನ್ರಿ ಮನುಷ್ಯ. ಯಾರೊಬ್ರು ಮನಿ ಕಟ್ಬೇಕು ಅನ್ಕೊಂಡಿರ್ತಾರ, ಆಯ್ತು ಮನಿ ಕಟ್ಟಿದ್ರು. ಮನಿ ಕಟ್ಟಿದ್ಮೇಲೆ ಏ ಇಲ್ಲ, ಮನಿ ಮುಂದೆ ಒಂದ್ ಕಾರ್ ಇದ್ರೆ ಭಾಳ ಚಲೋ ಇರ್ತದ, ಆಯ್ತು ಕಾರ್ ತಗೋ. ಕಾರ್ ತಗೊಂಡ್ಮೇಲೆ ಬರೀ ಒಂದೇ ಮನಿ ಆಯ್ತು, ಇನ್ನೊಂದ್ ಮನಿ ಕಟ್ಬೇಕಂದ್ರೆ ಮನುಷ್ಯನ ಹಸಿವು. ಹಸಿವು ಅಂದ್ರೆ ಇಲ್ಲಿ ನಾವ್ ಹೆಂಗ ಅರ್ಥ ಮಾಡ್ಕೋಬಹುದು ಅಂತಂದ್ರ, ಅಥವಾ ನಾ ಹೆಂಗ ಅರ್ಥ ಮಾಡ್ಕೊಂಡಿನಿ ಅದನ್ನ ಅಂತಂದ್ರ, ಹಸಿವು ಅಂತಂದ್ರೆ ಏನೋ ಒಂದ್ ಆಸೆಗಳ್ರಿ. ಆಸೆನೂ ಒಂಥರ ಹಸಿವು ಇದ್ದಂಗೆ, ಯಾಕಂದ್ರ ಅದು ನೀಗಂಗೆ ಇಲ್ಲ. ಆ ಹಸಿವು, ಆಸೆ ಅನ್ನೋ ಹಸಿವು ಮಾತ್ರ ನೀಗಂಗೆ ಇಲ್ರಿ. ಹೊಟ್ಟೆ ಹಸಿವು ನೀಗ್ಬೋದು, ಆದ್ರ ಆಸೆ ಅನ್ನೋ ಹಸಿವು ಯಾವತ್ತೂ ಮನುಷ್ಯನಿಗೆ ನೀಗಂಗಿಲ್ಲ. ಕ್ಷಣ ಕ್ಷಣವೂ ಹೊಸ ಹಸಿವು, ಕ್ಷಣ ಕ್ಷಣಕ್ಕೂ ಹೊಸ ಹಸಿವು. ಏನೇನೋ ಒಂದಾದ ತಕ್ಷಣ ಇನ್ನೊಂದು ಬೇಕು. ಒಂದ್ ಆಸೆ ಈಡೇರ್ದು ಆಯ್ತು, ಅದಾಯ್ತು, ಮುಗೀತು, ಈಗ ಅದನ್ನ ಬಿಟ್ಬಿಡು. ಆಮೇಲೆ ಒಂದ್ ಆಸೆ ಈಡೇರಿದ ಮೇಲೆ ಆ ಆಸೆಯ ಬಗ್ಗೆ ಅಥವಾ ಅವನು ಮನುಷ್ಯ ಏನು ಪಡ್ಕೊಂಡಿರ್ತಾನಲ್ರಿ, ಅದ್ರ ಬಗ್ಗೆ ಯಾವುದೇ ಆಸಕ್ತಿ ಉಳಿಯಂಗಿಲ್ರಿ. ಅದು ಮುಗಿದ್ಮೇಲೆ ಮುಗೀತಷ್ಟೇ, ಅದ್ರ ಬಗ್ಗೆ ಯಾವುದೇ ಆಸಕ್ತಿನೂ ಇರಂಗಿಲ್ಲ. ಮತ್ತು ಹೊಸ ಆಸೆಯ ಬಗ್ಗೆ, ಹೊಸ ಆಸಕ್ತಿಯ ಬಗ್ಗೆ ಮನಸ್ಸು ಹುಡುಕ್ತಾ ಇರ್ತದ, ಹೊಸ ಆಸಕ್ತಿಯನ್ನು ಹುಡುಕ್ತದ, ಹೊಸ ಆಸೆ ಹಿಂದೆ ಮನಸ್ಸು ಓಡ್ಲಿಕ್ಕೆ ಶುರು ಆಗ್ತದ್ರಿ. ಹಂಗಾಗಿ ಚಣ ಚಣವು ಹೊಸ ಹಸಿವು ಎದ್ರ ಸಲುವಾಗಿರಿ, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ನೋಡ್ರಿ. ಅಂದ್ರೆ ಖಾಯಂ ಏನಾದ್ರೂ ಒಂದು ಹುಡುಕ್ತಾನೆ ಇರ್ತದ, ಒಂದಾದ್ಮೇಲೆ ಒಂದರಂತೆ ಮನುಷ್ಯ ತನ್ನ ಆಸೆಗಳನ್ನ ವಿಸ್ತರಿಸ್ತಾನೆ ಹೋಗ್ತಾನ. ಹೌದು, ಆಸೆಗಳೇ ನಮ್ಮ ಜೀವನಕ್ಕೆ ಮೂಲಾಧಾರ. ಯಾಕಂದ್ರೆ ಆಸೆಗಳೇ ಇಲ್ಲ, ನನಗೆ ಏನೋ ಮಾಡ್ಬೇಕಂತ ಅನ್ನಿಸ್ತಾನೆ ಇಲ್ಲ ಅಂತಂದ್ರೆ ಜೀವನಕ್ಕ ಯಾವುದೇ ಅರ್ಥನೇ ಇಲ್ರಿ. ನಾವೆಲ್ಲರೂ ಸುಮ್ಮನೆ ಹಂಗಂದ್ರೆ ಹೋಗಿ ಯಾವ್ದೋ ಒಂದು ಮೂಲಿ ಹಿಡಿದು ಕೂತ್ಕೊಂಡ್ಬಿಡ್ಬೋದು. ಯಾಕಂದ್ರೆ ನಮ್ದು ಜೀವನದೊಳಗೆ ಏನ್ ಆಸೆಗಳೇ ಇಲ್ಲ ಅಂದ್ಮೇಲೆ ಮತ್ತೆ ಏನ್ ಮಾಡೋದು? ಜೀವನ ನಡಿಬೇಕು ಅಂತಂದ್ರ ಮನುಷ್ಯ ಜೀವನಕ್ಕೆ ಆಸೆಯೇ ಮೂಲಾಧಾರ. ಆಸೆ ಬೇಕೇ ಬೇಕ್ರಿ, ಅದ್ರೊಳಗೆ ಏನು ದೂಸರಾ ಮಾತೇ ಇಲ್ಲ, ಬೇಕೇ ಬೇಕು. ಆದ್ರೆ ಆಸೆಗಳು ನಮ್ಮ ಇತಿಮಿತಿ ಒಳಗಿರ್ಬೇಕು. ಅಂದ್ರೆ ನಮ್ಮ ಸಾಮರ್ಥ್ಯನೂ ನಮಗ್ ಗೊತ್ತಿರ್ಬೇಕು. ಅಥವಾ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗ ಆ ಆಸೆ ಇಲ್ಲ ಅಂತಂದ್ರೆ ನಮ್ಮ ಸಾಮರ್ಥ್ಯನ ನಾವು ಹೆಂಗ ವಿಸ್ತರಿಸ್ಕೋಬೇಕು ಅನ್ನೋದು ನಮಗ್ ಗೊತ್ತಿರ್ಬೇಕು. ಅದಕ್ಕೆ ತಕ್ಕಂಗೆ ಅದರ ದಿಕ್ಕಿನೊಳಗೆ ನಾವು ಪ್ರಯತ್ನ ಮಾಡ್ತಿರ್ಬೇಕು. ನಮ್ಮ ಸಾಮರ್ಥ್ಯನೇ ಇಲ್ಲ, ಆದ್ರೆ ನಮ್ಮ ಸಾಮರ್ಥ್ಯಕ್ಕೆ ಮೀರಿದಷ್ಟು ಆಮೇಲೆ ಬರೇ ಆಸೆಗಳನ್ನ ಬರೀ ಆಸೆ ಪಟ್ಕೊಂಡು ಕೂತ್ರೆ, ಬರೀ ಕನಸು ಕಾಣ್ಕೋತ ಕೂತ್ರು ಏನು ಕೆಲಸ ಆಗಂಗಿಲ್ರಿ, ಜೀವನದೊಳಗೆ ಏನು ಸಿಗಂಗಿಲ್ಲ. ಸೊ ನಮ್ಮ ಆಸೆಗಳು ಈಡೇರ್ಬೇಕು, ನಮ್ಮ ಕನಸುಗಳು ಈಡೇರ್ಬೇಕಂದ್ರೆ ಆ ದಿಕ್ಕಿನೊಳಗ ಪ್ರಯತ್ನನೂ ಇರ್ಬೇಕು. ಹಂಗಾಗಿ ನಮ್ಮ ಆಸೆಗಳೆಲ್ಲ ಬರೀ ಆಸೆಗಳಿಗೆ ಅಥವಾ ಕನಸುಗಳಿಗೆ ಮಾತ್ರ ಸೀಮಿತ ಆಗ್ಬಾರ್ದು. ಅದಕ್ ಕಾರ್ಯಗತವಾಗ್ಬೇಕು ಅಂತಂದ್ರ ನಾವು ಕೆಲ್ಸನೂ ಮಾಡ್ಬೇಕ್ರಿ. ಹಂಗಾಗಿ ಅದಕ್ಕೆ ಒಂದು ಕ್ರಿಯಾರೂಪ ಕಾರ್ಯರೂಪ ಕೊಡ್ಲಿಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡ್ಬೇಕು. ಚಣ ಚಣ ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಅಂದ್ರೆ ಯಾವ್ದಕ್ಕೋ ಒಂದಕ್ಕೆ ಮನಸ್ಸು ಹಂಬಲಿಸ್ತಾನೆ ಇರ್ತದ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಏನೋ ಒಂದು ಆಸೆಗಳನ್ನ ನಾವು ತರ್ತಾನೆ ಇರ್ತೀವಿ. ಇದು ಒಂದು ಮುಗೀತಂದ್ರೆ ಇನ್ನೊಂದು, ಇದೊಂದು ಮುಗೀತಂದ್ರೆ ಇನ್ನೊಂದು ಅಂತಂದ ಹೇಳಿ ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹುದಾವಗಂ ಮಂಕುತಿಮ್ಮ. ನೋಡ್ರಿ, ಈ ಎಲ್ಲಾ ವಿಷಯಗಳು ಅಧಿಕಾರ, ಸಿರಿ, ಸೊಗಸು, ಕೀರ್ತಿ ಇವುಗಳನ್ನೆಲ್ಲ ನೆನೆದು ಮನ ಕುದಿಯುತಿಹುದಾವಗಂ ಮಂಕುತಿಮ್ಮ ಅಂದ್ರೆ ಮನುಷ್ಯನ ಮನಸ್ಸು ಈ ಎಲ್ಲ ವಿಷಯಗಳನ್ನು ನೆನೆಸಿಕೊಂಡು ಅಧಿಕಾರ, ಸಿರಿ, ಸೊಗಸು, ಕೀರ್ತಿ ಅಂದ್ರೆ ಹೆಸರು, ಅಧಿಕಾರ. ಯಾರಿಗೆ ಅಧಿಕಾರ ಬೇಡ್ರಿ, ಎಲ್ಲರಿಗೂ ಅಧಿಕಾರ ಬೇಕೇ ಬೇಕು. ಎಷ್ಟೇ ಅಧಿಕಾರ ಕೊಟ್ಟರು ಮನುಷ್ಯ ಮತ್ ಇನ್ನೂ ಬೇಕಂತಾನ. ಹಂಗಾಗಿ ಅಧಿಕಾರ ಯಾರೋ ಒಬ್ರು ಕ್ಲರ್ಕ್ ಆದವ್ರು ಮತ್ತೆ ಆಫೀಸರ್ ಆಗ್ಬೇಕಂತಾರ, ಆಫೀಸರ್ ಆದವ್ರು ಮ್ಯಾನೇಜರ್ ಆಗ್ಬೇಕಂತಾರ, ಮ್ಯಾನೇಜರ್ ಆದವ್ರು ಮತ್ತೇನೋ ಆಗ್ಬೇಕಂತಾರ. ಹಂಗಾಗಿ ಅಧಿಕಾರದ ಆಸೆ ಮುಗಿಯಂಗಿಲ್ರಿ ಮನುಷ್ಯನಿಗೆ. ಅಧಿಕಾರ, ಸಿರಿ, ಸಂಪತ್ತು, ರೊಕ್ಕ ಎಷ್ಟಿದ್ರು ಬೇಡ ಅನ್ಸಂಗಿಲ್ರಿ. ಎಷ್ಟಿದ್ರು ಇನ್ನೂ ಬೇಕು ಇನ್ನೂ ಬೇಕು ಮನುಷ್ಯನಿಗೆ. ಸೊಗಸು ಅದು ಬೇಡ ಅನ್ಸಂಗಿಲ್ಲ. ಕೀರ್ತಿ, ಕೀರ್ತಿ ಅಂದ್ರೆ ಹೆಸರು. ಇವತ್ತು ಯಾರೋ ನಾವು ಬರೇ ಒಂದ್ 4 ಜನಕ್ಕೆ ಗೊತ್ತಿದೀವಿ ಅಥವಾ ನಮ್ ಬೀದಿ ಒಳಗ್ ಮಾತ್ರ ನಾವು ಗೊತ್ತಿದೀವಿ ಅಂತಂದ್ರ ನಾಳೆ ಇನ್ನೊಂದಷ್ಟು ದಿನ ಆದ್ಮೇಲೆ ಏನಾದ್ರು ಓ ಬರೇ ನಮ್ ಬೀದಿಯವ್ರಿಗೆ ನಮ್ ಓಣಿಯವ್ರಿಗೆ ಮಾತ್ರ ನಾವು ಗೊತ್ತು, ಇನ್ನೂ ಪಕ್ಕದ ಓಣಿಯವ್ರಿಗೆ ನಾವು ಗೊತ್ತೇ ಇಲ್ಲ, ಅವ್ರಿಗೂ ಕೂಡ ನಾವು ಗೊತ್ತಾಗ್ಬೇಕು, ಅವರು ನಮ್ ಬಗ್ಗೆ ಮಾತಾಡೋ ಹಂಗ ಆಗ್ಬೇಕು ಅಂತ ಅನ್ಕೋತಾನ್ರಿ ಮನುಷ್ಯ. ಅದಾದ್ಮೇಲೆ ಊರಿನವರೆಲ್ಲ ಮಾತಾಡಕ್ ಹೋಗ್ಬೇಕು ಅಂತಾನ, ಜಿಲ್ಲಾ ಮಟ್ಟದೊಳಗೆಲ್ಲ ನನ್ನ ಖ್ಯಾತಿ ಪ್ರಖ್ಯಾತಿ ಕೀರ್ತಿ ಹೆಸರು ಹಬ್ಬಕ್ಕಂತಾನ. ಹಂಗಾಗಿ ಇವೆಲ್ಲ ಮುಗಿಲಾರ್ದು ರೀ ಇವು.
ಈ ಆಸೆಗಳು ಏನವಲ್ರಿ, ಇವಕ್ಕೆ ಯಾವುದಕ್ಕೂ ಕೊನೆ ಇಲ್ಲ. ಹೊಟ್ಟೆಯ ಹಸಿವಿಗೆ ಕೊನೆ ಅದ್ರಿ. ಆದ್ರೆ ಈ ಆಸೆಗಳು ಏನವಲ್ಲ, ಮನುಷ್ಯನ ಹೊಟ್ಟೆ ಹಸಿವನ್ನು ಬಿಟ್ಟು ಬೇರೆ ಆಸೆಗಳು, ಅಧಿಕಾರ, ಸಿರಿ, ಸೊಗಸು, ಕೀರ್ತಿ ಇವೆಲ್ಲ ಏನವಲ್ರಿ, ಇವಕ್ಕೆ ಯಾವ ಆಸೆ ಇಲ್ಲ. ಅದಕ್ಕೆ ಒಂದ್ ಗಾದೆ ಮಾತತ್ರಿ ಕನ್ನಡದೊಳಗ, ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳ್ ಮುಳ್ ಅಂತಂದ್ ಹೇಳಿ. ಅಂದ್ರ ಹುಗ್ಗಿ ಅಂದ್ರ ನಾವಿಲ್ಲಿ ಯಾವ್ದೋ ಇಷ್ಟವಾದಂತಹ ಆಹಾರ, ಇಷ್ಟವಾದಂತಹ ಆಹಾರ ಪದಾರ್ಥ ಅಂತ ಅನ್ಕೋಬಹುದು. ಅಂದ್ರೆ ಯಾರಿಗೋ ಒಬ್ರಿಗೆ ಇಷ್ಟವಾಗಿದ್ದೇನೋ ಆಹಾರ ಅಂತ ಅನ್ಕೋಬಹುದು ನಾವನ್ನ. ಹೊಟ್ಟೆ ತುಂಬಿದ ಮೇಲೆ ಯಾರಿಗೋ ಒಬ್ರಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿದ ಮೇಲೆ ಅವರಿಗೆ ಅಗದಿ ಇಷ್ಟವಾಗುವಂತ ಆಹಾರ ತಂದು ಕೊಟ್ಟರು ಸಹಿತ ಅವ್ರು ಏ ಬೇಡಪ್ಪ ಸಾಕಿನ್ ಅಂತಾರ್ರಿ. ಅಂದ್ರೆ ಹೊಟ್ಟೆ ತುಂಬಿದ ಮೇಲೆ ಎಷ್ಟೇ ಇದ್ರೂ ಎಷ್ಟೇ ರೊಕ್ಕಿರ್ಲಿ ಯಾರ ಹತ್ರನು, ಒಂದ್ಸಲ ಹೊಟ್ಟೆ ತುಂಬಿತಂದ್ರ ಅದಕ್ಕಿಂತ ಹೆಚ್ಚಿಂದ ಉಣ್ಲಿಕ್ಕೆ ಆಗಂಗಿಲ್ರಿ. ಆದ್ರ ಅಧಿಕಾರ, ಸಿರಿ, ಸೊಗಸು, ಕೀರ್ತಿ ಇವುಗಳೆಲ್ಲ ಏನವಲ್ರಿ, ಇವು ಎಷ್ಟು ಕೊಟ್ರು ಮನುಷ್ಯ ಬೇಡ ಅನ್ನಂಗಿಲ್ಲ. ಇನ್ನೂ ಬೇಕು, ಇನ್ನೂ ಬೇಕು, ಎಷ್ಟಾದ್ರೂ ಸಂಪಾದನೆ ನಿಲ್ಲಂಗಿಲ್ರಿ. ಹಂಗೆ ಸಂಪಾದನೆ ನಡೀತಾ. ಕುದಿಯುತಿಹುದಾವಗಂ ಮಂಕುತಿಮ್ಮ ಅಂದ್ರೆ ಇವೆಲ್ಲವುದನ್ನು ನೆನೆಸ್ಕೊಂಡು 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 ಮನುಷ್ಯನ ಮನಸ್ಸು ಕುದಿತಾ ಇರ್ತದಂತ್ರಿ. ಅಂದ್ರೆ ಮನುಷ್ಯನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಎಷ್ಟು ಗಳಿಸಿದ್ರೂ ನೆಮ್ಮದಿ ಇಲ್ಲ, ಎಷ್ಟು ಅಧಿಕಾರ ಬಂದ್ರೂ ನೆಮ್ಮದಿ ಇಲ್ಲ, ಎಷ್ಟು ಜನ ನನ್ನನ್ನ ಕೊಂಡಾಡಿದ್ರೂ ನೆಮ್ಮದಿ ಇಲ್ಲ, ಇನ್ನೂ ಒಂದಷ್ಟು ಜನ ನನ್ನ ಹೊಗಳ್ಳಿ, ಇನ್ನೂ ಜಾಸ್ತಿ ಜನಕ್ಕೆ ನನ್ನ ಪರಿಚಯ ಆಗ್ಲಿ, ಇನ್ನೂ ಜಾಸ್ತಿ ಜನಕ್ಕೆ ನನ್ನ ಕೀರ್ತಿ ಹಬ್ಲಿ, ಕೊಂಡಾಡ್ಲಿ ಅಂತಾನೆ ಮನುಷ್ಯನ ಮನಸ್ಸು ಇರ್ತದ. ಅಂದ್ರೆ ಮನುಷ್ಯನ ಮನಸ್ಸು ಶಾಂತವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಷ್ಟೆಲ್ಲಾ ಆಲೋಚನೆಗಳು, ಇಷ್ಟೆಲ್ಲಾ ಆಸೆಗಳು, ಅಂದ್ರೆ ಕೊನೆ ಇರದಂಥ ಆಸೆಗಳನ್ನ ಮನುಷ್ಯ ಮನಸ್ಸಿನೊಳಗೆ ತುಂಬ್ಕೊಂಡ್ಬಿಟ್ಟ ನನ್ಮೇಲೆ ಯಾವಾಗಿದ್ರು ಮನಸ್ಸು ಕುದಿತಾ ಇರ್ತದ, ಮನಸ್ಸು ಶಾಂತಿನೇ ಇಲ್ಲ ಅಂತ. ಹಾಗಾಗಿ ಅಂದ್ರೆ ನಮಗೆ ಎಷ್ಟು ಬೇಕು ಅನ್ನೋದು ಯಾವಾಗಿದ್ರು ಒಂದು ಪ್ರಶ್ನಾರ್ಥಕ ಚಿಹ್ನೆ ರೀ. ಎಷ್ಟು ಸಾಕು ಅಥವಾ ಎಷ್ಟು ಬೇಕು ಅನ್ನೋದು ಯಾವಾಗಿದ್ರು ಪ್ರಶ್ನಾರ್ಥಕ ಚಿಹ್ನೆನೆ ಎಲ್ಲರ ಜೀವನದೊಳಗೂ. ಅದು ನಮ್ ಕ್ವೆಶ್ಚನ್ ಮಾರ್ಕೆ. ನಾವೇ ಅದನ್ನ ಪ್ರತಿಯೊಬ್ರು ನಾವೇ ಅದನ್ನ ನಿರ್ಧಾರ ಮಾಡ್ಕೋಬೇಕು. ಅದನ್ನ ನಿರ್ಧಾರ ಮಾಡೋರು ಬೇರೆಯವ್ರಲ್ರಿ, ನಾವೇ ನಿರ್ಧಾರ ಮಾಡ್ಕೋಬೇಕು. ನಮಗೆ ಎಷ್ಟು ರೊಕ್ಕ ಬೇಕು, ಅಥವಾ ಈ ಪ್ರಾಪಂಚಿಕ ಜೀವನದೊಳಗೆ ನಾವು ಎಷ್ಟು ಮುಂದುವರಿಬೇಕಂತ ಮಾಡೀವಿ, ಅಥವಾ ಎಲ್ಲಿವರೆಗೂ ನಾವು ಸಾಗ್ಬೇಕಂತ ಮಾಡೀವಿ ಅನ್ನೋದನ್ನ ನಾವೇ ನಿರ್ಧಾರ ಮಾಡ್ಕೋಬೇಕು. ಅಥವಾ ಎಷ್ಟಾದ್ರೂ ನನಗೆ ಸಾಕು ಅನ್ನೋದನ್ನ ನಾನೇ ನಿರ್ಧಾರ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಮನುಷ್ಯನ ಮನಸ್ಸಿನ ನೆಮ್ಮದಿ ಹಾಳಾಗಿ ಹೋಗ್ತದ. ಹಂಗಾಗಿ ಈ ಎಲ್ಲ ಪ್ರಾಪಂಚಿಕ ವಿಷಯಗಳನ್ನ ತಲೆ ಒಳಗಿಟ್ಟುಕೊಂಡು ಅಥವಾ ಮನಸ್ಸಿನಾಗ ಹಾಕೊಂಡು ಯಾವಾಗಿದ್ರು ನೆಮ್ಮದಿ ಕೆಡಿಸ್ಕೊಳ್ಳೋದು ಬೇಡ. ನೆಮ್ಮದಿಯಿಂದ ಇರೋದನ್ನು ನಾವು ಕಲಿಯೋಣ. ಆಮೇಲೆ ಇನ್ನೊಬ್ಬರನ್ನ ನೋಡಿ ನಾವು ನಮ್ಮ ನೆಮ್ಮದಿಯನ್ನು ಕೆಡಿಸ್ಕೊಳ್ಳೋದು ಬೇಡ. ನಮಗೇನ್ ಸಿಕ್ತು ಅಂತಂದ್ರ ಅದನ್ನ ಇಟ್ಕೊಂಡು ನಾವು ಖುಷಿಯಿಂದ ಇರೋಣ ಅಂತ DVG ಅವರು ಭಾರಿ ಸುಂದರವಾಗಿ ಈ ಕಗ್ಗದೊಳಗೆ ಹೇಳ್ಯಾರ್ರಿ. ಇನ್ನೂ ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ಇದ್ದಲ್ಲಿ ಅಥವಾ ಬೇರೆ ರೀತಿ ಒಳಗೆ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮ್ಗೆ ಅನ್ಸಿದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ನಾಳೆ ಇನ್ನೊಂದು ಕಗ್ಗದೊಂದಿಗೆ ಮತ್ತೆ ಸಿಗ್ತೀನಿ ರೀ. ಧನ್ಯವಾದಗಳು.